ಚುಟುಕು ಸಾಹಿತ್ಯ ಪರಿಷತ್ kumta ಘಟಕದವರು ಪುರಭವನದಲ್ಲಿ ಹಮ್ಮಿಕೊಂಡಿದ್ದ kumta ತಾಲೂಕಾ 4ನೇ ಚುಟುಕು ಸಾಹಿತ್ಯ ಸಮ್ಮೇಳನವನ್ನು ಶಾಸಕ ದಿನಕರ್ ಶೆಟ್ಟಿ ಅವರು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಸಾಹಿತ್ಯ ಜೀವನ ಸಮಾಜಕ್ಕೆ ಹಿಡಿದ ಕನ್ನಡಿ. ಜೀವನದ ಬಗೆಗಿನ ಲೋಕಾನುಭವ ಹೇಳಲು ಸಾಹಿತಿ ತನ್ನದೇ ಆದ ಶೈಲಿ ಬಳಸುತ್ತಾರೆ. ಇದು ವ್ಯಕ್ತಿಯ ವಿಶೇಷತೆಯನ್ನು ತೋರುತ್ತದೆ. ಶಬ್ದ ವಾಕ್ಯಗಳು ಬರಲು ವ್ಯಕ್ತಿಯಲ್ಲಿ ಸಾಹಿತ್ಯ ಅಡಗಿರಬೇಕು. ಚುಟುಕುಗಳನ್ನು ಬರೆದ ದಿನಕರ್ ದೇಸಾಯಿ ಅವರು ಶಿಕ್ಷಣಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ನೀಡಿದವರು. ಚುಟುಕು ಬ್ರಹ್ಮ ಎಂದೇ ಅವರನ್ನು ಕರೆಯಲಾಗಿತ್ತು. ಇದು ಉತ್ತರ ಕನ್ನಡದ ಹೆಮ್ಮೆ. ಅದೇ ರೀತಿ ಇಂದಿನ ಸರ್ವಾಧ್ಯಕ್ಷ ತಿಗಣೇಶ್ ಮಾಗೋಡ್ ಅವರು ಶಬ್ದದ ಜೊತೆಗೆ ಮಾರ್ಮಿಕ ಅರ್ಥವನ್ನು ನೀಡುವ ವಾಕ್ಯಗಳನ್ನು ರಚಿಸುತ್ತಿದ್ದರು ಎಂದರು.
ನಾವೆಲ್ಲ ಅನೇಕ ಬಾರಿ ವೇದಿಕೆ ಮೇಲೆ ನಾನು ಆದಿಯಾಗಿ ಪ್ರತಿಯೊಬ್ಬರೂ ಈ ಮಾತುಗಳನ್ನು ಆಡೋದನ್ನು ನಾನು ಕೇಳಿದ್ದೇನೆ. ಹೀಗಾಗಿ ನಾವು ಎಷ್ಟು ಸಾಹಿತಿಗಳನ್ನು ಗೌರವಿಸ್ತೇವೆ, ಸಾಹಿತ್ಯವನ್ನು ಉಳಿಸ್ಕೊಳ್ಳೋದ್ರ ಬಗ್ಗೆ ನಮ್ಮ ವೈಯಕ್ತಿಕವಾದಂಥ ಸಹಕಾರ ಯಾವ ರೀತಿಯಲ್ಲಿ ಇದೆ ಅನ್ನುವಂಥದ್ದನ್ನು ಸಹ ನಾವು ಒಂದ್ಸರಿ ಆತ್ಮಾವಲೋಕನವನ್ನು ಮಾಡಿಕೊಳ್ಬೇಕಾಗ್ತದೆ. ಅಂಥ ಊರಲ್ಲಿ ಯಾವುದಾದ್ರೂ ಒಂದು ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮಕ್ಕೆ ಯಾರನ್ನು ಕರಿಬೇಕು? ಒಂದು ಒಳ್ಳೆ ಸಾಹಿತಿಯನ್ನು ಕರೀತಾರೆ. ಒಳ್ಳೆ ಸಾಹಿತಿಯನ್ನು ಕರಿಬೇಕು. ಈಗಿನ ಹಾಗೆ ಸ್ವಾರ್ಥಕ್ಕಾಗಿ ಅಲ್ಲ. ಇಲ್ಲಿ MLA ಕರೆದ್ರೆ ಏನಾದರೂ ಲಾಭ ಆಗ್ಬೋದು, ಅಥವಾ ಮತ್ತೊಬ್ಬನಿಗೆ ಕರೆದ್ರೆ ಏನಾದರೂ ಲಾಭ ಆಗ್ಬೋದು, ಈ ನಿಟ್ಟಿನಲ್ಲಿ ವಿಚಾರ ಮಾಡುವಂಥವರೇ ಅನೇಕರಿದ್ದಾರೆ. ಆದರೆ ಹಿಂದೆ ಆಗಿರಲಿಲ್ಲ. ಯಾವುದೇ ಒಂದು ಒಳ್ಳೆ ಕಾರ್ಯಕ್ರಮ ಕರಿಬೇಕಾದ್ರೆ ಹೇಗಿತ್ತು ಅಂತ ಹೇಳಿದರೆ, ಅವರಿಗೆ ಕಾರ್ನಲ್ಲಿ ಬರ್ಲಿಕ್ಕೆ ಹೇಳ್ತಾ ಇದ್ರು, ಈ ಕಾರ್ಯಕ್ರಮಕ್ಕೆ ಬರ್ರಿ, ಆ ಕಾರಿನ ವೆಚ್ಚ ನಾವು ಭರಿಸ್ತೇವೆ ಅನ್ನುವಂಥದ್ದನ್ನು. ಆದರೆ ಇವತ್ತು ಸಾಹಿತಿಗಳನ್ನು ಕರೀತಾರಾ? ಇಲ್ಲ. ಯಾರು MLA ಇದ್ದಾರೆ, ಯಾರು ದಾನಿ ಇದ್ದಾರೆ, ಯಾರು ಏನು ನಮ್ಗೆ ಸಹಾಯ ಮಾಡ್ತಾರೆ ಅಂಥವರಿಗೆ ಇಂಥ ಕಾರ್ಯಕ್ರಮದಲ್ಲಿ ಕರೆಯುವಂಥದ್ದು ಈಗಿನ ಪದ್ಧತಿಯಾಗಿದೆ. ಅದನ್ನು ನಾವು ಬೆಳೆಸಬೇಕಾಗಿದೆ. ಹಿಂದೆ ಯಾವ ರೀತಿ ಸಾಹಿತಿಗಳನ್ನು ಕರೀತಾ ಇದ್ದರು, ಅವರ ಜ್ಞಾನವನ್ನು ನಾವು ಸ್ವಲ್ಪ ತಿಳ್ಕೊಂಡ್ರೆ ಬಹುಶಃ ಈ ಸಮಾಜಕ್ಕೆ ಏನಾದರೂ ಒಳ್ಳೆಯದನ್ನು ಮಾಡಲಿಕ್ಕೆ ನಮ್ಮಿಂದ ಸಾಧ್ಯ ಆಗ್ತದೆ ಅನ್ನುವಂಥ ವಿಚಾರವನ್ನು.
ತಾಲೂಕಿನ ಸಾಹಿತಿಗಳ ಚುಟುಕು ಹಾಗೂ ಪರಿಚಯ ಒಳಗೊಂಡ kumta ಮುಕುಟ ಕೃತಿಯನ್ನು ಲೋಕಾರ್ಪಣೆಗೊಳಿಸಿದ ಚಲನಚಿತ್ರ ನಿರ್ಮಾಪಕ ಸುಬ್ರಾಯ್ ವಾಳ್ಕೆ ಮಾತನಾಡಿ, ಹೇಳಬೇಕಾದ ಎಲ್ಲ ವಿಚಾರಗಳನ್ನು 4 ಸಾಲುಗಳಲ್ಲಿ ಕಟ್ಟಿಕೊಡುವ ಕಾರ್ಯವನ್ನು ಚುಟುಕುಗಳು ಮಾಡುತ್ತದೆ. ಇಂತಹ ಚುಟುಕುಗಳು ಮನಸ್ಸಿಗೆ ಹಿತವನ್ನು ನೀಡುತ್ತದೆ. ಹಲವರ ಪ್ರೇರಣೆಯಿಂದ ನಾನು ಕೂಡ ಕನ್ನಡ ಸಾಹಿತ್ಯದಲ್ಲಿ ನನಗೆ ದೋಚಿದ ಕೆಲವು ಅಂಶಗಳನ್ನು ಬರೆಯಲು ಪ್ರಯತ್ನಿಸುತ್ತಿದ್ದೇನೆ. ಅಂತಹ ಬರವಣಿಗೆಯಿಂದ ಮನಸ್ಸು ಸಂತೋಷವಾಗುತ್ತದೆ. ಸಾಹಿತ್ಯದ ಆಸಕ್ತಿಯಿಂದ ಇಂತಹ ಕಾರ್ಯಗಳನ್ನು ಸಂಘಟಿಸುತ್ತಿರುವ ಸಂಘಟಕರು ನಿಜವಾಗಿಯೂ ಅಭಿನಂದನೆಗೆ ಅರ್ಹರೆಂದರು.
ಕೂಡ ಅಂತ.
ಗಣೇಶನಿಗೆ ಬಿಲ್ವ ತುಳಸಿ ಪತ್ರೆ, ಶಿವನಿಗೆ ಬಿಲ್ವ ಪತ್ರೆ, ಹೀಗೆ ಬೇರೆ ಬೇರೆ ದೇವರುಗಳಿಗೆ ಬೇರೆ ಬೇರೆ ಪತ್ರೆ, ಮನುಷ್ಯನಿಗೆ ಮಾತ್ರ ಬೇರೆ ತಾಪತ್ರೆ, ತಾಪತ್ರೆ, ತಾಪತ್ರೆ. ಬದುಕಿರುವಾಗ ನಾನು ಕಾಂಗ್ರೆಸ್ ಪಕ್ಷ, ನಾನು BJP ಪಕ್ಷ, ನಾನು ಜನತಾ ಪಕ್ಷ, ಆ ಪಕ್ಷ ಈ ಪಕ್ಷ, ಸತ್ತ ಮೇಲೆ ಎಲ್ಲರೂ ಪಿತೃಪಕ್ಷ. ಚುಟುಕು ಸಾಹಿತ್ಯದಲ್ಲಿ ಭಾಳಷ್ಟು ವಿಷಯಗಳು ಹೇಳಬಹುದು. ಈ ಸಾಹಿತ್ಯ ನನಗೆ ಇಲ್ಲೇ ಒಬ್ಬರು ಇಲ್ಲೇ ಇದ್ದಾರೆ, ಚಿದಾನಂದ ಭಂಡಾರಿಯವರು. ನಾನೊಂದು ಬಳ್ಳಿ ಅಷ್ಟೇ, ಮರ ಗಿಡವಾಗಿ ಮರವಾಗಿ ಬೆಳಿಬೇಕು ಅಂತ ಆಸೆ ಅಷ್ಟೇ. ಆ ಬಳ್ಳಿ ನಿಲ್ಲಬೇಕು ಅಂತಂದ್ರೂ ಕೂಡ ಯಾರಾದರೂ ಒಂದು ಕೋಲಾಗಿ ನಿಲ್ಲಬೇಕು. ಆ ಕೋಲಾಗಿ ನಿಂತವರಲ್ಲಿ ಒಬ್ಬರು ಚಿದಾನಂದ ಭಂಡಾರಿಯವರು, ಹೊನ್ನಾವರದ ಪ್ರಶಾಂತ್ ಹೆಗಡೆಯವರು, ಹಾಗೂ ಬೆಂಗಳೂರಿನಲ್ಲೊಬ್ಬರು ನನ್ನ ಗೆಳೆಯರಿದ್ದಾರೆ ಗಂಧರ್ವ ಅಂತ ಅವರು. ಒಂದ್ಸಲ ಗಂಧರ್ವಾಗ ಹೇಳಿದ್ದೆ, ನಾನು 10th standard ಕಲ್ತ ಮೇಲೆ, ನಾನು ಇಂಗ್ಲೀಷ್ ಮೀಡಿಯಮಲ್ಲೆಲ್ಲ ಕಲ್ತಿದ್ದು, 10ನೇ ಏತ ನಂತರ ನನಗೆ ಮತ್ತೆ ಕನ್ನಡಕ್ಕೆ ಇದೇ ಇಲ್ಲ. 10ನೇ ಏತಲ್ಲೂ ಕೂಡ ಲಾಟ್ರಿ ಹೊಡೆದು ಪಾಸಾಗುವಷ್ಟೇ ಕನ್ನಡದಲ್ಲಿ ಮಾರ್ಕ್ಸ್ ತೊಗೊಂಡು ಪಾಸ್ ಆದವು. ನನ್ನ ನಂತರದೆಲ್ಲ ಎಜುಕೇಷನ್ ನಂದು ಇಂಗ್ಲೀಷ್ನಲ್ಲೇ. ಆದ್ರೂ ಗಂಧರ್ವ ನಾ ಬರೆಯುವಾಗ ಏನಾದರೂ ತಪ್ಪು ಮಾಡಿದಾಗ ನಾನು ನನ್ನ ಸಾಹಿತ್ಯದ ಪ್ರಾಸಗಳು ಜೋಡಣೆಯಲ್ಲಿ ಇರೋದಿಲ್ಲ. ಎಷ್ಟೋ ಸಲ ಶಬ್ದಗಳಿಗೇನೆ ಬರ, ಶಬ್ದಗಳ ಭಾವನೆಗಳ ಜೋಳಿಗೆಯೊಳಗೆ ಕೈ ಹಾಕಿ ಏನು ಸಿಗುತ್ತೋ ಅದನ್ನು ಬರೆಯುವ ಚಟ. ಚಟ ಅನ್ನೋದು ಸ್ವಲ್ಪ ಹೆಚ್ಚಾಗ್ಬೋದೇನೋ ಹವ್ಯಾಸ. ಆ ಹವ್ಯಾಸದಲ್ಲಿ ಗಂಧರ್ವರಿಗೆ ಒಂದ್ಸಲ ನಾನು ಕೇಳಿದ್ದೆ, ನಾನು ಬರೆದಿದ್ದೆಲ್ಲ ತಪ್ಪು ತಪ್ಪಾದರೂ ಕೂಡ ನೀವೆಲ್ಲ ನನ್ನ ಕಾಮೆಂಟ್ ಮಾಡ್ತಿರಲ್ಲ, ಏನಾದರೂ ಯಾರಾದರೂ ಏನು ತಿಳ್ಕೊತಾರೆ ಅಂತ. ಅವ್ರು ಹೇಳಿದರು, ಏನು ಮನಸ್ಸಿಗೆ ಬರುತ್ತೋ ಏನು ಭಾವನೆ ಬರುತ್ತೋ ಅದನ್ನು ಬರೀರಿ ಸರ್, ಯಾಕಂದರೆ ಯಾರಾದರೂ ಅದನ್ನು ವಿಮರ್ಶೆ ಮಾಡಿದ್ದಾರೆ ಅಥವಾ ನಿಮಗೆ ಅದು ಟೀಕಿಸಿದ್ದಾರೆ ಅಂದರೆ ಅದನ್ನು ಅವ್ರು ಓದಿದ್ದಾರೆ ಅಂತ ಅರ್ಥ ಅಂತ.
ವಿಜಯಲಕ್ಷ್ಮಿ ಹೆಗಡೆ ಅವರ ಗಜಲ್ ನಗರಿಯಲ್ಲಿ ಹೆಜ್ಜೆಗಳ ಗುರುತು ಕೃತಿಯನ್ನು ಗಣೇಶ್ ಪ್ರಸಾದ್ ಪಾಂಡೇಲು ಲೋಕಾರ್ಪಣೆಗೊಳಿಸಿ ಮಾತನಾಡಿದರು. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಜಿವಿ ನಾಯ್ಕ್, ಜನಾರ್ದನ್ ನಾಯ್ಕ್, ಪ್ರಕಾಶ್ ಎಸ್ ಮಡಿವಾಳ್, ಶಿಕ್ಷಕ ಪತ್ರಕರ್ತ ಗಣೇಶ್ ಜೋಶಿ ಅವರನ್ನು ವೇದಿಕೆಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಸರ್ವಾಧ್ಯಕ್ಷತೆ ವಹಿಸಿದ್ದ ತಿಗಣೇಶ್ ಮಾಗೋಡ್ ಅವರು ಗೌರವ ಸ್ವೀಕರಿಸಿ ಮಾತನಾಡಿ, ಅಕ್ಷರಗಳೊಂದಿಗೆ ಆಡುತ್ತಾ ಸಾಗಿದಂತೆ ಪದ್ಯ ಪದ್ಯಗಳಾಗಿ ನಲಿಯುತ್ತದೆ. ಇರುವಷ್ಟೇ ಅಕ್ಷರಗಳು ಮಹಾಕಾವ್ಯವನ್ನು ರಚಿಸಲು ಸಹಕಾರಿಯಾಗಿದೆ. ನಾನು ನನ್ನನ್ನು ಸಾಹಿತಿ ಎಂದು ಪೂರ್ತಿ ಒಪ್ಪದಿದ್ದರೂ ಅಕ್ಷರಗಳೊಂದಿಗೆ ಆಡುವ ಆಟಗಾರನೆಂದುಕೊಳ್ಳುವೆ, ಅಕ್ಷರಗಳೊಂದಿಗೆ ಹೋರಾಡುವ ಹೋರಾಟಗಾರನೆಂದುಕೊಳ್ಳುವೆ ಎಂದರು. ತಾನು ಕಂಡುಂಡ ಕಷ್ಟದ ದಿನಗಳನ್ನು, ಸಾಹಿತ್ಯದ ರಚನೆಯಲ್ಲಿ ತೊಡಗಿಕೊಂಡ ರೀತಿಯನ್ನು ಅವರು ವಿವರಿಸಿದರು.
ಜನರು ಬಯಸುತ್ತಾರೆಂದು ನಾವು ಇಳಿಯುತ್ತಾ ಹೋದರೆ ಜನ ನಮ್ಮನ್ನು ತುಳಿದು ಬಿಡುತ್ತಾರೆ. ಈ ಕಲ್ಪನೆ ಕುಣಿಯುವವನಿಗೆ ಬೇಕು. ಇದು ಭಾಷೆಗಳ ಸೋಲು ಅಂತ ಭಾವಿಸ್ತೇನೆ. ಎಂತೆಂಥ ಉತ್ಕೃಷ್ಟವಾದಂಥ ಶಬ್ದ, ನಾನಂತೂ ಸುಳ್ಳು ಹೇಳುವುದಿಲ್ಲ. ನನ್ನನ್ನು ಓದಿದವರು ಬಹಳಷ್ಟು ಜನ ಇದ್ದಾರೆ. ಅಲ್ಲಿ ನಿಮಗೆ ಒಂದೇ ಒಂದು ಬೇಡದ ಅಥವಾ ಕಷ್ಟದ ಶಬ್ದಗಳು ಸಿಗುವುದಿಲ್ಲ. ಅಜೀರ್ಣವಾದವನಿಗೆ ಹೇಗೆ ರವೆಯನ್ನು ಕಾಸಿ ಆರರೊಟ್ಟನ್ನು ಕಾಸಿ ಕುಡಿಸ್ತಾರೋ, ಸುರುಳಿತಾಗಿ ಗಂಟಲಲ್ಲಿ ಹೋಗ್ತದೋ, ಹಾಗೆ ನಿಮ್ಮ ಹೃದಯಕ್ಕೆ ಇಳಿಯುವಂತಹ ಸಾಲುಗಳು ಆ ದೇವರು ನನ್ನಿಂದ ಬರೆಸಿದ್ದಾನೆ. ನನ್ನ ಗೆಳೆಯರೊಂದಿಗಿನ ನನ್ನ ಒಡನಾಟದ, ಆ ಒಡನಾಟದ ಭಾಷೆಯ ಅನುಭವದ ಸಂಗ್ರಹ, ಹೊಸತೇನೂ ಇಲ್ಲ. ಬರೆಯುವವರಿಗೆ ಯಾವ ಜವಾಬ್ದಾರಿ ಇದೆ ಎನ್ನುವುದಾದರೆ, ಕನ್ನಡದ ಶಬ್ದ ಸಂಪತ್ತನ್ನು ಉಳಿಸಿಕೊಂಡು ಹೋಗುವಂತಹ ಜವಾಬ್ದಾರಿ ಇದೆ ನಮಗೆ. ಅನೇಕ ಶಬ್ದಗಳು ನಮಗೆ ಮರೆತೇ ಹೋಗಿವೆ. ಆದರೆ ಬರೆಯುವವರು ಅದನ್ನು ಪುನರಾವರ್ತಿಸಿ, ನೆನಪಿಸಿ, ಅದಕ್ಕೆ ಜೀವ ಇಡುವಂಥ ಕೆಲಸವನ್ನು ಬರೆಯುವವರು ಮಾಡಬೇಕು. ಬಹುಶಃ ಆ ದಿಶೆಯಲ್ಲಿ ನಾನು ಕೆಲವು ಹೆಜ್ಜೆಗಳನ್ನು ಇಟ್ಟಿದ್ದೇನೆ ಅನ್ನತಕ್ಕಂಥ ಸಮಾಧಾನ ನನಗಿದೆ. ಇನ್ನು ಅಕ್ಷರವನ್ನು ನಾನು ಹೇಳ್ತಾ ಇರ್ತೇನೆ, ಅಕ್ಷರವನ್ನು ದುಡಿಸಿದರೆ ಅನ್ನ ಆಗ್ತದೆ.
ಈ ಸಂದರ್ಭದಲ್ಲಿ ವಿಧಾತ್ರಿ ಅಕಾಡೆಮಿಯ ಗುರುರಾಜ್ ಶೆಟ್ಟಿ, ಮಾಗೋಡದ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶಿವರಾಮ್ ಹೆಗಡೆ, ನ್ಯಾಯವಾದಿ ವಿನಾಯಕ್ ಪಟ್ಗಾರ್, ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ನ ಸಂಚಾಲಕ ಕೃಷ್ಣಮೂರ್ತಿ ಕುಲಕರ್ಣಿ, ಮಹಿಳಾ ಉಪಾಧ್ಯಕ್ಷೆ ಡಾಕ್ಟರ್ ವಂದನಾ ರಮೇಶ್ ವೇದಿಕೆಯಲ್ಲಿದ್ದು ಸಂಘಟಕರ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನು ಆಡಿದರು. ಪುರಸಭೆಯ ಅಧ್ಯಕ್ಷೆ ಸುಮತಿ ಭಟ್ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಸಾಹಿತ್ಯದ ಕಾರ್ಯಕ್ರಮಗಳು ಹೆಚ್ಚಾಗಲಿ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಚುಟುಕು ಸಾಹಿತ್ಯ ಪರಿಷತ್ತಿನ ಮಾರ್ಗದರ್ಶಕ ರವೀಂದ್ರ ಭಟ್ ಸೂರಿ ಸ್ವಾಗತಿಸಿದರು. ಅಧ್ಯಕ್ಷ ಗಣಪತಿ ಅಡಿಗುಂಡಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಉದಯ್ ಮಡಿವಾಳ್ ವಂದಿಸಿದರು. ಶೈಲೇಶ್ ನಾಯ್ಕ್ ಸಹಕರಿಸಿದರು. ಮಕ್ಕಳ ಚುಟುಕು ಗೋಷ್ಠಿ, ಚುಟುಕು ವಾಚನ ಗೋಷ್ಠಿಗಳು ನಡೆದವು. ನಾ ಕಂಡಂತೆ ಸರ್ವಾಧ್ಯಕ್ಷರು ಗೋಷ್ಠಿಯಲ್ಲಿ ಮಂಜುನಾಥ್ ಗಾಂವ್ಕರ್ ತಿಗ್ನೇಶ್ರವರ ವ್ಯಕ್ತಿತ್ವ ಪರಿಚಯಿಸಿದರು. ಸುಮಾರು 25ಕ್ಕೂ ಹೆಚ್ಚಿನ ಸಾಹಿತಿಗಳು ಚುಟುಕುಗಳನ್ನು ವಾಚಿಸಿದರು. ಉದ್ಯಮಿ ವಸಂತರಾವ್, ಕಸಾಪದ ತಾಲೂಕಾಧ್ಯಕ್ಷ ಪ್ರಮೋದ್ ನಾಯ್ಕ್ ಗೋಷ್ಠಿಗಳ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು.
ಸಮಾರೋಪ ಸಮಾರಂಭದಲ್ಲಿ ಹಿರಿಯ ಪತ್ರಕರ್ತ ಕೃಷ್ಣಮೂರ್ತಿ ಹೆಬ್ಬಾರ್ ಸಮಾರೋಪ ನುಡಿಗಳನ್ನು ಆಡಿದರು. ಸಾಹಿತ್ಯದ ಕೃಷಿಯಲ್ಲಿ ತೊಡಗುವ ಅಗತ್ಯತೆ ಎಷ್ಟಿದೆ ಎಂಬುದನ್ನು ವಿವರಿಸಿದ ಅವರು, ತಿಗಣೇಶ್ ಸಾಹಿತ್ಯದಲ್ಲಿ ಮಾಡಿರುವ ಕೆಲಸಗಳ ಬಗ್ಗೆ ವಿವರಿಸಿದರು.
ಅಲ್ಲಿ ಕೂತಿದ್ದೆ, ತಮಾಷೆ ಆದರೂ ನಿಜ. ಕೂತಿರುವಾಗ ಒಂದು ಹೆಣ್ಮಗಳು ಬಂದು, ಅಂಕಲ್ ಸ್ವಲ್ಪ ಸರಿತೀರಾ ಅಂತಂದು. ನಾನು ಹೇಳಿದೆ, ಅಂಟಿ ಬನ್ನಿ ಕೂತ್ಕೊಳ್ಳಿ ಅಂತ ಹೇಳಿದೆ. ಅವಳಿಗೆ ಸಂಕೋಚ ಆಯ್ತು. ಅವಳು ಯಾಕಂದ್ರೆ 10, 15, 16 ವರ್ಷದ ಹುಡುಗಿ ಅವಳು. ಅವಳಿಗೆ ಅಂಟಿ ಕೇಳಿದ ಕೂಡಲೇ ಇದಾಯ್ತು. ನಾನು ಅವಳಿಗೆ ಕೂರಿಸ್ಕೊಂಡೆ. ಕೊನೆಗೆ ಸಾವಕಾಶ ಕೇಳಲಿಕ್ಕತ್ತದೆ, ನಿಮಗೆ ಅಂಕಲ್ ಅಂದರೆ ಅದರ ಶಬ್ದ ಅರ್ಥ ಏನು ಗೊತ್ತುಂಟು?
ಸಾಹಿತಿಯಾದವನು ಮನಸ್ಸು ತೆರೆದು ಮುಕ್ತವಾಗಿ ಎಲ್ಲವನ್ನೂ ಸ್ವೀಕರಿಸುವ ಮನಸ್ಥಿತಿ ಹೊಂದಿರಬೇಕು ಎಂದರು. ಕಸಾಪ ನಿಕಟಪೂರ್ವ ಅಧ್ಯಕ್ಷ ಶ್ರೀಧರಗೌಡ ಉಪ್ಪಿನ ಗಣಪತಿ ಸಭಾಧ್ಯಕ್ಷತೆ ವಹಿಸಿ ಮಾತನಾಡಿದರು. ಸರ್ವಾಧ್ಯಕ್ಷ ತಿಗಣೇಶ್ ಮಾಗೋಡ್ ಅವರು ಸ್ವರಚಿತ ಕವನವನ್ನು ಹಾಡುವ ಮೂಲಕ ಎಲ್ಲರ ಗಮನ ಸೆಳೆದರು. ಎಂಎನ್ ಭಟ್ ಸ್ವಾಗತಿಸಿದರು. ದೇವಿದಾಸ್ ಮಡಿವಾಳ್ ವೇದಿಕೆಯಲ್ಲಿದ್ದರು. ಗಣೇಶ್ ಜೋಶಿ ನಿರೂಪಿಸಿದರು. Nudisiri news desk, Honnavar.